Hi ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. ಇವತ್ತು India versus South Africa second T twenty ಒಳಗೆ ನಮ್ಮ ಇಂಡಿಯಾ ಟೀಮ್ ಸೋತಾಯ್ತು. ಅದು ಹಂಗ ಹಿಂಗಲ್ಲ, ಸ್ವಲ್ಪ ಹೀನಾಯವಾಗ ಸೋಲ್ತತ್ ಹೇಳ್ಬೇಕು. ನಮ್ ಪ್ರಕಾರ ಅದು ಎದಕ್ಕರ ಆ ಇನ್ನು ಇದು ಯಾವ್ದು ಐವತ್ ರನ್ಲೆ ಸೋಲುದ್ರ ಅಂತ ಎಂತ ಸೋಲಂತೂ ಅಲ್ಲ, ನಮ್ಗ ಒಂಥರ ಅರಗಿಸುವಂತ ಸೋಲ್ ಅಂತ ಹೇಳ್ಬೇಕು. ನಮ್ಮವ್ರು ನೂರ ಅರವತ್ತೆರಡು ಔಟ್ ಆದ್ರೆ ಎರಡ್ನೂರ ಹದಿಮೂರ್ ತೆಗೆದ್ರು. ನೀವು ತಗೋರಿ ನೂರ ಎಪ್ಪತ್ಮೂರ್, ನೂರ ಎಂಬತ್ಮೂರ್, ತೊಂಬತ್ಮೂರ್, ಎರಡ್ನೂರ ಮೂರು, ಎರಡ್ನೂರ ಹದಿಮೂರು, ಟೋಟಲ್ ಒಂದ್ ಮಿನಿಮಮ್ ಒಂದು ಒಂದ್ ಐವತ್ತು ನಲ್ವತ್ತೊಂಬತ್ತು ರನ್ಲೆ ಸೋತಾರ ನಮ್ ಟೀಮ್ ಇಂಡಿಯಾದವ್ರು ಇವತ್ತ. ಸೊ ನಮ್ಮ ಟೀಮ್ ಇಂಡಿಯಾದವ್ರು ಸೋಲಕ ಕಾರಣ ಏನೇನು ಮತ್ ಎದಕ್ ಸೋತ್ರು, ಆ ಸೊ ಈ ಸೋಲಿಗೆ ಕಾರಣ ಯಾರ್ಯಾರತ್ತೆ ಒಂದೊಂದಾಗಿ ಪಿನ್ ಟು ಪಿನ್ ಹುಡ್ಕಾಡ್ಕೋತೀವಿ ಬಿಡ, ಫುಲ್ ಹೋಗೋಣ ಅದಕ್ಕೆ ಬಿಡೋಣ. ಕೊನೆವರೆಗೂ ನೋಡ್ರಿ, ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. ಎಸ್, ಇವತ್ತು ಇಂಡಿಯಾ ಫೇವರ್ ಒಳಗ ಟಾಸ್ ಆಕೈತೆ. ಆದ್ರೂ ಎದಕ್ ಸೋತ್ರಂದ್ರ ಇದಕ್ಕ ನಾವು ಪೂರಾ ರೂಟ್ ಹೋಗ್ಬೇಕಾಗತ್ತೆ. ಏನಂದ್ರ ನಾ ಇವತ್ತು ಬೆಳಿಗ್ಗೆ ಪ್ರೀ ವಿಡಿಯೋದಾಗ ಹೇಳಿದ್ದೆ, ಈ ಪಿಚ್ನಾಗ ಟಾಸ್ ಗೆದ್ದು ಯಾರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು ಅವ್ರ ವಿನ್ನಿಂಗ್ ಪರ್ಸೆಂಟೇಜ್ ಇರೋದು ಸಿಕ್ಸ್ಟಿ ತ್ರೀ ಪರ್ಸೆಂಟೇಜ್ ಅಂತ ಹೇಳಿದೆ. ಮತ್ತ ಸೆಕೆಂಡ್ ಬ್ಯಾಟಿಂಗ್ ಆಡಿದವರು ತರ್ಟಿ ಸೆವೆನ್ ಪರ್ಸೆಂಟೇಜ್ ಅಂತ ಹೇಳಿದೆ. ಫಸ್ಟ್ ನಮ್ ಇಂಡಿಯಾ ಹಾದಿ ತಪ್ಪಿದ ಟಾಸ್ ಒಳಗ. ಟಾಸ್ ಗೆದ್ದು ಫಸ್ಟ್ ಬ್ಯಾಟಿಂಗ್ ಮಾಡ್ರೆ ನಮ್ಮ R C India per team winning percentage ಅರವತ್ತ್ ಮೂರು ಇರ್ತಿತ್ತು. ನಾ ನನಗದ ಶಾಕಿಂಗ್ ಆತ್ ಏನಂದ್ರೆ ಈ ಪಿಚ್ನಾಗ ಸೆಕೆಂಡ್ ಬ್ಯಾಟಿಂಗ್ ಯಾಕೆ ಆಡ್ಲತ್ತಾರ ಇವ್ರು, ಫಸ್ಟ್ ಬ್ಯಾಟಿಂಗ್ ಆಡ್ರ ವಿನ್ನಿಂಗ್ ಪರ್ಸೆಂಟೇಜ್ ಹೆಚ್ಚಿತ್ತು. ಇಲ್ಲಿ ಯಾರಾದ್ರೂ ಫಸ್ಟ್ ಬ್ಯಾಟಿಂಗ್ ತಗೋತಾರ, ಇಲ್ಲಿ ಬಂದ್ ಇವ್ರು ಬಾಲಿಂಗ್ ತಗೊಂಡ್ರಲ್ಲ ಎದಕ್ಕತ್ ನನಗಂತೂ ಗೊತ್ತಾಗ್ಲಿಲ್ಲ. ಇನ್ನೊಂದು ನಾ ಮೊದ್ಲೇ ವಿಡಿಯೋದಾಗ ಏನಂದ್ರ ಫಸ್ಟ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ ಇಲ್ಲಿ ಇವ್ರದ್ದು ಒನ್ ಸೆವೆಂಟಿ ಐತಿ, ಮತ್ ಸೆಕೆಂಡ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ ಇಲ್ಲಿ ಒನ್ ಫೋರ್ಟಿ ಆಕತಿ. ಎದಕ್ಕರ ಬರ್ತಾ ಬರ್ತಾ ಪಿಚ್ ಸ್ಲೋ ಆಕತ್ ಹೋಗತ್ತ ಇದೆ. ಯಾವ ಸಿಟಿ ಸೇಮ್ ಅದ ತರ ಆತು. ಇಲ್ಲಿ ಪಿಚ್ ಸ್ಲೋ ಆದ ಕಾರಣ ಏನೈತಿ, ಇಲ್ಲಿ ಪಕ್ಕ ಆಟಕ್ಕೂ ಬರ್ಲಿಲ್ಲ. ಇನ್ನೊಂದು ಬಾಳ ಅಂದ್ರ ಬಾಳ ಅಂದ್ರ ಬಾಳ ಹೊಲ್ಸ್ ಬೌಲಿಂಗ್ ಮಾಡ್ಯಾರ ನಮ್ ಟೀಮ್ ಇಂಡಿಯಾದವ್ರು ಇವತ್ತು ಅದ್ರೊಳಗ ಅಂತ ಹೇಳ್ಬೇಕು. ಆರ್ಷದೀಪ್ ಸಿಂಗ್ ಅವ್ರ ಹತ್ರ one of the worst performance ಅಂತ ಹೇಳ್ಬೇಕು ಅವ್ರ ಕೆರಿಯರ್ ಒಳಗ. ಈ ಪರಿ ರನ್ ಎದು ಕೊಟ್ಟೇವಲ್ಲ ಅವ್ರು ಬಾಳ್ ಹೋಗಿದ್ದು ಅವ್ರ ಟೈಮ್ ಸುಮಾರು ಅಂತ ಹೇಳ್ಬೇಕು, ಏನ ಅವ್ರ ಬಾಲಿಂಗ್ ಹಂಗಿತ್ತ ಅಂತ ಹೇಳ್ಬೇಕು, ಇವತ್ತು ಗೊತ್ತಿಲ್ಲ. ಒಗದಿದ್ದೆಲ್ಲ ಫುಲ್ ಟಾಸ್. ಅವ್ರು ಯಾರ್ಕ ಟ್ರೈ ಮಾಡ್ಬೇಕಂತ ಹೊಂಟಿದ್ರು, ಯಾರ್ಕಾರ ಒಂದು ಬೀಳಿಲ್ಲ ಅವ್ರು ಇವತ್ತ. ಒಟ್ಟು ಒಗದಿದ್ದೆಲ್ಲ ಫುಲ್ ಟಾಸ್ ಬಿದ್ದು, ಆ ಲೋ ಫುಲ್ ಟಾಸ್ ಹಾಕ್ಬೇಕಂದ್ರ ಅದು ಎಲ್ಲ ಹತ್ರ ಒಂದ್ ಓವರ್ದಾಗ ಆರ್ ಬಾಲ್ ವೈಡ್ ಒಗಿತಾರ. ಒಂಥರ ಒಂದ್ ಓವರ್ದಾಗ ಎರಡ್ ಓವರ್ ಮಾಡಿರ್ತ ಹೇಳ್ಬೇಕು. ಅಂದ್ರ ಒಂದ್ ಓವರ್ನ ಆರ್ ವೈಡ್ ಒಗಿತಾರ ಅಂದ್ರ ಒಂದ್ ಬೇಬಿ ಓವರ್ ತಾರಲ್ಲ ಹಂಗ ಒಂದ್ ಓವರ್ನ ಆರ್ ವೈಡ. ಮತ್ತ ಬಾಳ ಅಂದ್ರ ಬಾಳ ಒಂಥರ ಬ್ಯಾಡ್ ಡೇ ಅರ್ಧ ಆಫೀಸ್ ಅಂತ ಹೇಳ್ಬೇಕು. ಅರ್ಷದೀಪ್ ಸಿಂಗ್ ಅವ್ರು ಸಿಕ್ಕಾಪಟ್ಟೆ ರನ್ ಬಿಡ್ಸಂದ್ರ ಇವತ್ತ. ಮಿನಿಮಮ್ ಸಮೀಪ ಅಂದ್ರ ಒಂದ್ ಐವತ್ತ್ ಮೂರಂತ್ರ ಅರವತ್ ರನ್ ಸಮೀಪ ಬಿಡ್ಸಂದ್ರ ಅರ್ಷದೀಪ್ ಸಿಂಗ್. ಇನ್ನ ನಮ್ ಬುಮ್ರಾ ಅವ್ರು ಯಾಕೋ ಏನೋ ಬಾಳ ರಸ್ಟಿ ಬಾಲಿಂಗ್ ಇತ್ತು ಇವತ್ತೆಲ್ಲ, ಬಾಳ ಬಡ್ಸೊಂಡ್ ಬುಮ್ರಾ ಅವ್ರು ಇವತ್ತು. ಬುಮ್ರಾ ಅವ್ರು ಹಂಗ್ ಬಡ್ಸೊಂದ್ ನೋಡೇ ಇಲ್ಲ ಟಿ ಟ್ವೆಂಟಿ ಒಳಗ. ಅಂದ್ರು ನಮ್ ಬೌಲರ್ಸ್ ಗಳು ಇವತ್ತು ಕೆಟ್ಟ ದಿನ ಅಂತಾನೆ ಹೇಳ್ಬೇಕು. ಶಿವಮ್ ದುಬೆ ಏನೈತಿ ಸ್ವಲ್ಪ ಕಂಟ್ರೋಲ್ ಮಾಡಿದ್ರು, ಶಿವಮ್ ದುಬೆ ನೋಡು ಬಂದ್ ಸ್ವಲ್ಪ ಕಂಟ್ರೋಲ್ ಮಾಡಿದ್ರು. ಅಕ್ಷರ್ ಪಟೇಲ್ ಅವರು ಹೊಡ್ಸೊಂದ್ರು. ಟೋಟಲ್ ನಮ್ ಟೀಮ್ ಇಂಡಿಯಾ ಬೌಲರ್ಸ್ ಗಳೆಲ್ಲ ಹೊಡ್ಸೊಂದ್ರು ಇವತ್ತ. ಅಥವಾ ಸ್ವಲ್ಪ ಆ ಕಡೆ ಈ ಕಡೆ ಚೌದ ಪರ್ಫಾರ್ಮೆನ್ಸ್ ಹೊಡೆದ ವರುಣ್ ಚಕ್ರವರ್ತಿ ತಗೊಂಡಿದ್ ಎರಡ್ ವಿಕೆಟ್ನು ಬೇಕಾಗಿದ್ದ ಅಂತ ವಿಕೆಟ್ ತಗೊಂಡ್ರು. ಈಗ ಡಿಕಾಕ್ ಅಂತ ಹೊಲ್ಸ ಹಿಡಿಸಿರ್ಬಿಟ್ಟು ಡಿಕಾಕ್ ಅವ್ರ ಬಗ್ಗೆ ಮಾತಾಡ್ಲಕ್ ಮಾತಾ ಇಲ್ಲ. ಹೋದ ಹೋದ್ ಮ್ಯಾಚಿಂದು ಮತ್ ಓಡಿದ್ ಎಲ್ಲಾ ಸೇರ್ ಸೇರ್ ಶೇಡ್ ತೇರಿ ಇಲ್ಲಿ ಬಂದ್ ತೀರ್ಸ್ಕೊಂಡಿರ್ತೇಬೇಕು ಎರಡನೇ ಟಿ ಟ್ವೆಂಟಿ ಒಳಗ.
ಹೊಡೆದಿದ್ದೇನೋ ಇವ್ರದ್ದು ಹೊಡೆದಿದ್ದು ಇತಿಹಾಸನ ಅಂತ ಹೇಳ್ಬೇಕು. ಇಂಡಿಯಾದವ್ರ ಮೇಲೆ ಬಂದಾಗೊಮ್ಮೆ ಡೇಂಜರ್ಸ್ ನಾಕ್ ಆಡಿದ್ರು, ಇವತ್ತು ಡೇಂಜರ್ಸ್ ನಾಕ್ ಆಡೇ ಬಿಟ್ರು. ಓಕೆ, ಎಲ್ಲ ಸೇರಿಸಿ ಸೌತ್ ಆಫ್ರಿಕಾ ಟೀಮ್ ಎರಡ್ ಹದಿಮೂರು ರನ್ ಹೊಡಿತೈತಿ. ಇದನ್ನ ಚೇಂಜ್ ಮಾಡ್ಲಾಕ ನಮ್ ಟೀಮ್ ಇಂಡಿಯಾ ಬಂದ ಕೂಡಲೇ ಒಂಬತ್ತು ರನ್ ಹೊಡೆದಿರ್ತೈತಿ, ಒಬ್ರು ಔಟ್ ಆಕಾರ. ಅದ್ ಯಾರ ಅಂದ್ರ ನಮ್ಮ ಶುಭ್ಮನ್ ಗಿಲ್ ಅವ್ರು. ನಾವ್ ಟಿಲ್ ಒಂದೇ ವಿಡಿಯೋ ಅಂತ ಹೇಳ್ತೀನಿ, ಅಂದ್ರ ಓಡಿಐ ವಿಡಿಯೋ ಅಂತ ಯಾಕ ಟೀಮ್ ಅನೌನ್ಸ್ ಆದಕ್ಕೆ ಹೇಳ್ತೀನಿ, ಶುಭ್ಮನ್ ಗಿಲ್ ಅವ್ರನ್ನ ಟಿ ಟ್ವೆಂಟಿ ಟೀಮ್ನಾಗ ಎದಕ್ ಇಟ್ಕೊಂಡಾರ್ತಿ? ಸೊ ಆ ಕ್ವಶನ್ ಇಲ್ಲಿ ಬಂದ್ ಅರೈಸ್ ಆಗೈತಿ ಇವತ್ತ. ಶುಭ್ಮನ್ ಗಿಲ್ ಅವ್ರು ಟಿ ಟ್ವೆಂಟಿ ಟೀಮ್ನಾಗ ಏನ್ ಮಾಡ್ಲತ್ತಾರೋ ಎದಕ್ಕಾರ? ಇವತ್ತು ಡಕ್ ಔಟ್, ಅದು ಗೋಲ್ಡನ್ ಡಕ್, ಜೀರೋ ಬಾಲ್ ಅಂದ್ರೆ ಅದು ನೀವು ಡಿಫೆನ್ಸ್ ಔಟ್ ಟಿ ಟ್ವೆಂಟಿಯಾಗ ಡಿಫೆನ್ಸ್ ಆಡ್ಬೇಕು, ಯಾವ ಟೈಮ್ದಾಗ ಆಡ್ಬೇಕು ಅವಾಗ ಅಟ್ಟೆ ಆಡ್ಬೇಕು. ನೀವು ಔಟ್ ಸೈಡ್ ಹೋಗೋ ಬಾಲ್ ಟಚ್ ಮಾಡ್ತಾರ, ಅದು ಮ- ನಿಮ್ ಲಕ್ ಅಂತ ಹೇಳಂಗಿಲ್ಲ ಈಗಿನ ಕಾಲದಾಗ. ಅದು ನಿಮ್ಮ ಆ, ಬೇಜವಾಬ್ದಾರಿತನ ಅಂತ ಹೇಳ್ಬೋದು ಅಥವಾ ನಿಮ್ಮ ಕೆಟ್ಟ ಟೆಕ್ನಿಕ್ ಅಂತ ಹೇಳ್ಬೋದು. ಹಂಗಾಗಿ ಔಟ್ ಆಗಿರುತ್ತೆ ಶುಭ್ಮನ್ ಗಿಲ್ಲ, ಅವ್ರ ತಪ್ಪದು. ಅವ್ರದಾಗ ನೆಕ್ಸ್ಟ್ ನಮ್ ಸೂರ್ಯಕುಮಾರ್ ಯಾದವ್, ಇವ್ರು ನಮ್ ಕ್ಯಾಪ್ಟನ್ಸ್ ನಾಕ್ ಬರೋದು, ನಮ್ ಸೂರ್ಯ ದಾದಾ is back ಅಂದ್ರ ಅವರು ಗಯಾ, ಅವರು ಮನಿಗೆ ಹೋದ್ರು. ಆ, ಏನಂದ್ರ ಒಂದ್ ಸ್ವಲ್ಪ ಕಾಂಟ್ರವರ್ಷಿಯಲ್ ಆತದು. ಇದ್ರ ಅಕ್ಷಯ್ ಪಟೇಲ್ ಅವ್ರ ಕ್ಯಾಚ್ ಹೆವಿ ಹೆವಿ ಕಾಂಟ್ರವರ್ಷಿಯಲ್ ಆತು. ಅದ ಒಂಥರ ಮ್ಯಾಚಿಗೆ ಒಂದ್ ಸ್ವಲ್ಪ ಇದಕ್ಕನ್ನ ಚಲೋ ಆಡ್ಲತ್ರು ಅಕ್ಷಯ್ ಪಟೇಲ್. ಸೊ ಅವ್ರ ಕ್ಯಾಚ್ ಐತೆ ತಗೊಬರ್ತಾರೋ ಇಲ್ಲ ತಗೊಬರ್ತಾರೋ, ನಿಮ್ಗೇನ್ ಅನ್ಸುತ್ತೆ ಆ ಕ್ಯಾಚಿನ ಬಗ್ಗೆ ಅಂತ ಹೇಳ್ರಿ. ನನಗಂತೂ ಇಲ್ಲ ಅನ್ಸ ಕ್ಯಾಚ್. ಸೊ ಆದ್ರೂ ಕೊಟ್ರ ಅಂಪೈರ್ ಏನ್ ಮಾಡಕ್ ಬರಲ್ಲ, ಚೆಕ್ ಮಾಡಿ. ಆದ್ರು ಇನ್ನೊಂದು ನಮ್ಗೆ ಹೋಪ್ ಕೊಟ್ಟಿದಂದ್ರೆ ಇವ್ರು ತಿಲಕ್ ವರ್ಮಾ stand up of the stand up performer of the match ಅಂತ ಹೇಳ್ಬೇಕು. ಇಂಡಿಯಾ ಟೀಮ್ ಗೆಲ್ಲಿಲ್ಲ, ಆದ್ರೂ ಇಲ್ಲಿ ತಕ ಇಂಡಿಯಾ ಟೀಮ್ ನೂರ ಅರವತ್ತ್ ಮೂರ್ ತಕ ಹೊಡಿಬೇಕಂದ್ರೆ ಇವ್ರ ಮೇನ್ ಕಾರಣ ನಮ್ ಸು ತಿಲಕ್ ವರ್ಮಾ ಅವರು. ಒಟ್ಟ ಚೇಂಜ್ ಬಿಡ್ಲಿಲ್ಲ ಅಂದ್ರೆ ನಾವು ಸೋಲ್ತೀವಿ ಅಂತ ಗೊತ್ತಿತ್ತು ಅವ್ರಿಗೆ ಮಧ್ಯಂತರ. ಅಂದ್ರೆ ನಮ್ ಟೀಮ್ ಇಂಡಿಯಾ ಸಮೀಪ ಕರ್ಕೊಂಡ್ ಹೋಗ್ಬೇಕಂತ ಪ್ರಯತ್ನ ಮಾಡಿದಕ್ಕೆ ಟಿಲ್ ಲಾಸ್ಟ್ನೇ ತಕ ಆಗ್ಲಿಲ್ಲ, ಏನ್ ಮಾಡಕ್ ಬರಲ್ಲ. ಮುಂದಿನ ಜಿತೇಶ್ ಶರ್ಮಾ ಅವ್ರು ಬಂದ ಎಲ್ಲಾ ಮಾಡಿದಾರ. ಇದಕ್ ಪಾಪ ಮ- ಜಿತೇಶ್ ಶರ್ಮಾ ಎಂತ ಚೆನ್ನಾಗ್ ಎಲ್ಲ ಕಷ್ಟಪಟ್ಟು ಮಾಡತ್ರ ಕರೆ ಅವ್ರಿಗೆ ಆಗ್ಲಿಲ್ಲ. ಎದಕ್ಕಾರ ಪೂರಾ ಬಂದಿದ್ದೆಲ್ಲ ಆ ಅರೌಂಡ್ ಒಂದ್ eighteen twenty run per over ಬಂದಿದ್ದ ಹೊಡಿಬೇಕಾರ. ಅಂತ ಅಟ್ ಕವರ್ ಮಾಡ್ಲಕ್ಕಂತ್ರು ಆಗಲ್ಲ ಆ ಟೈಮ್ದಾಗ. ಇನ್ ಅವ್ರದಾಗಿಂದ ಯಾರು ಬಂದ್ರು? ಶಿವಮ್ ದುಬೆ. ನಾ ಹೇಳ್ ಮೊನ್ನೆ ವಿಡಿಯೋದಾಗ ಶಿವಮ್ ದುಬೆ ಅಂತ ಬದ್ಲಾಸ್ಬೇಕು ಬದ್ಲಾಸ್ಬೇಕು. ಟೀಮ್ ನಮ್ ಟೀಮ್ ಇಂಡಿಯಾದ್ರ ಏನ್ ಮಾಡತ್ತಾರ ಗೊತ್ತಿಲ್ಲ, ಒಟ್ಟ ಬದ್ಲಾಸ್ವಲ್ರ. ಮುಂದಿನ ಮ್ಯಾಚ್ ಬದ್ಲಾಸಿರ ಬಾಳ ಚಲೋ. ಇಲ್ಲಿಕರ ಏನ್ ಹೇಳಕ್ ಬರಲ್ಲ. ಇವ್ರು ಇಂಡಿಯಾದ ಟೀಮ್ನಾಗ ಏನ್ ಹೇಳಕ್ ಈಗ ಹೇಳಿದಲ್ಲ, ನಮ್ ಕೋಚಿಗೆ ಏನ್ ಹೇಳಕ್ ಏನ್ ಉಳ್ದಿಲ್ಲ. ಸೊ ಹಂಗ ದಗನ ಮಾಡ್ಲತ್ತಾರ. ಸೊ ಮುಂದಿನ ಮ್ಯಾಚ್ ಏನ್ ಕಮ್ಬ್ಯಾಕ್ ಮಾಡ್ತಾರ ನೋಡು, ಏನ್ ಮಾಡ್ತಾರ, ಏನೇನ್ ಪ್ರಾಕ್ಟೀಸ್ ಮಾಡಿ ಮತ್ತೆ ಯಾರನ್ನ ತೆಗೆದು ಹೋಗಿತಾರ, ಮತ್ತೆ ಯಾರನ್ನ ಕರ್ಕೊಂಡ್ ಬರ್ತಾರ ಗೊತ್ತಿಲ್ಲ. ಸೊ ಒಂದ್ ಮುಂದಿನ ಮ್ಯಾಚ್ ಎಲ್ಲ ನೋಡು. ಸೊ ಇವತ್ತಿನ ಮ್ಯಾಚ್ ಬಾಳ ಖರಾಬ್ ಆಗಿದೆ ನಮ್ ಟೀಮ್. ಹೋಪ್ ಮುಂದಿನ ಮ್ಯಾಚ್ ಕಮ್ಬ್ಯಾಕ್ ಮಾಡ್ತಾರ ಅಂತ ಅನ್ಕೋತೀನಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಪ್ಲೀಸ್ ಲೈಕ್ ಮಾಡೋಣ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ನಮಸ್ಕಾರ.